ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ರಾಜ್ಯಶಾಸ್ತ್ರದಲ್ಲಿ ಬ್ಲಾಕ್ 2ರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು, ಅದರಲ್ಲಿ ಯಾವುದಾದ್ರೂ ಒಂದನ್ನು ನಾವು ಇವತ್ತು ವಿವರಣೆಯನ್ನು ಕೂಡ ತಿಳ್ಕೊಳ್ಳುವ. ರಾಜ್ಯಶಾಸ್ತ್ರದಲ್ಲಿ ಬ್ಲಾಕ್ 2ರಲ್ಲಿರುವಂಥದ್ದು ಮೊದಲನೇದಾಗಿ ರಾಜ್ಯದ ಉಗಮ, ದೈವಿಕ ಸಿದ್ಧಾಂತ, ಅದು 10 ಅಂಕಕ್ಕೆ ಬಂದಿದೆ. ಜಾನ್ ಲಾಕ್ ಅವರ ಬಗ್ಗೆ ಕೇಳಿರುವಂಥದ್ದು 10 ಅಂಕಕ್ಕೆ ಬಂದಿರುವಂಥದ್ದು. ಅದಾದ ನಂತರ ಹಕ್ಕುಗಳ ಅರ್ಥ ಪ್ರಾಮುಖ್ಯತೆ, ಕರ್ತವ್ಯಗಳ ಅರ್ಥ ಮತ್ತು ಮಹತ್ವ ಕೂಡ ಇಂಪಾರ್ಟೆಂಟ್ ಆಗಿರುವಂಥದ್ದು, ಹಕ್ಕುಗಳ ವರ್ಗೀಕರಣ ಕೂಡ ಮುಖ್ಯವಾಗಿರುವಂಥದ್ದು, ಹಕ್ಕುಗಳ ಸಿದ್ಧಾಂತಗಳನ್ನು ಕೂಡ ನಾವು ಇದರಲ್ಲಿ ಓದ್ಕೊಳ್ಬೇಕಾಗ್ತದೆ. ಮೊದಲನೇದಾಗಿ ನಾವು ರಾಜ್ಯದ ಉಗಮ, ದೈವಿಕ ಸಿದ್ಧಾಂತದ ಬಗ್ಗೆ ತಿಳಿದುಕೊಳ್ಳುವ. ಈ ಸಿದ್ಧಾಂತಗಳ ಬಗ್ಗೆ ನೋಡಿದರೆ ಬೇರೆ ಬೇರೆ ಸಿದ್ಧಾಂತಗಳ ಬಗ್ಗೆ ಅವರು ಹೇಳಿದ್ದಾರೆ. ದೈವಿಕ ಸಿದ್ಧಾಂತ, ಶಕ್ತಿ ಸಿದ್ಧಾಂತ, ಪಿತೃಪ್ರಧಾನ ಸಿದ್ಧಾಂತ, ಮಾತೃಪ್ರಧಾನ ಸಿದ್ಧಾಂತ, ಸಾಮಾಜಿಕ ಒಪ್ಪಂದ ಸಿದ್ಧಾಂತ ಹಾಗೂ ಐತಿಹಾಸಿಕ ಸಿದ್ಧಾಂತಗಳು ಎನ್ನುವಂತಹ ಸಿದ್ಧಾಂತಗಳನ್ನು ನಾವು ಕಾಣ್ಬೋದಾಗಿದೆ. ಅದರಲ್ಲಿ ದೈವಿಕ ಸಿದ್ಧಾಂತ ತುಂಬಾ ಮುಖ್ಯವಾಗಿರುವಂಥದ್ದು. ಈ ಸಿದ್ಧಾಂತದ ಬಗ್ಗೆ ಅವರು ನೇರವಾಗಿ ವಿವರಣೆಯನ್ನು ಮಾಡ್ತಾ ಹೋಗಿದ್ದಾರೆ. ಪಾಯಿಂಟ್ಸ್ ರೀತಿಯಲ್ಲಿ ನಮಗೆ ಕೊಡಲಿಲ್ಲ, ಆದರೆ ನಾವು ಸ್ವಲ್ಪ ಸ್ವಲ್ಪ ಅದನ್ನು ತಿಳಿತಾ ಹೋಗುವ. ದೈವಿಕ ಸಿದ್ಧಾಂತ ಎನ್ನುವಂಥದ್ದು ಅದು ಪುರಾತನವಾಗಿರುವಂತಹ ಒಂದು ಸಿದ್ಧಾಂತ. ಅದು ದೇವರಿಗೆ ರಾಜ್ಯ ಎನ್ನುವಂಥದ್ದು ದೇವರಿಂದ ಸೃಷ್ಟಿಯಾಗಿದ್ದೇ. ಈ ಸಿದ್ಧಾಂತದ ಪ್ರಕಾರ, ದೈವಿಕ ಸಿದ್ಧಾಂತದ ಪ್ರಕಾರ ಅವರು ಹೇಳುವಂಥದ್ದು, ಈ ಒಂದು ಸಮಾಜ ಇದೆಯಲ್ಲ, ಈ ಒಂದು ರಾಜ್ಯವು ಸೃಷ್ಟಿಯಾಗಿರುವಂಥದ್ದು ದೇವರ ಮುಖಾಂತರ, ದೇವರ ಪ್ರತಿನಿಧಿಯಾದ ರಾಜನ ಮೂಲಕ ಅದನ್ನು ಆಳಲ್ಪಡ್ತಾರೆ ಎನ್ನುವಂತಹ ಒಂದು ನಂಬಿಕೆ. ಅಂದರೆ ನಮ್ಮ ರಾಜ್ಯ ಸೃಷ್ಟಿಯಾಗಿರುವಂಥದ್ದು ದೇವರಿಂದ. ಈ ದೇವರು ರಾಜನನ್ನು ಪ್ರತಿನಿಧಿಯಾಗಿ ಕಳಿಸಿದ್ದಾರೆ. ರಾಜನು ದೇವರ ಒಬ್ಬ ಪ್ರತಿನಿಧಿ, ರಾಜನು ದೇವರ ಪ್ರತಿನಿಧಿಯಾಗಿದ್ದಾನೆ. ಆದ್ದರಿಂದ ರಾಜನು ದೈವಾಂಶ ಸಂಭೂತ ಎನ್ನುವಂತಹ ಒಂದು ನಂಬಿಕೆ ಜನರಲ್ಲಿತ್ತು. ಆತನು ದೇವರಿಗೆ ಮಾತ್ರ ಹೊಣೆಯಾಗಿರುತ್ತಾನೆ. ಆದ್ದರಿಂದ ನಾವೆಲ್ಲರೂ ಕೂಡ ರಾಜನಿಗೆ ವಿಧೇಯನಾಗಿರಬೇಕು ಎಂದು ಪ್ರಜೆಗಳ ಅದು ಕರ್ತವ್ಯ. ರಾಜನಿಗೆ ನಾವುಗಳು ಪ್ರಜೆಗಳು ವಿಧೇಯನಾಗಿರಬೇಕು. ಇಲ್ಲಿ ರಾಜನು ದೇವರ ಒಬ್ಬ ದೂತ, ದೇವರ ಎಲ್ಲ ವಿಷಯಗಳನ್ನು ರಾಜನ ಮುಖಾಂತರ ನಮಗೆ ಬರ್ತದೆ. ಆದ್ದರಿಂದ ನಾವು ರಾಜನನ್ನು ಸಂಪೂರ್ಣವಾಗಿ ನಂಬಬೇಕು. ರಾಜನನ್ನು ಸಂಪೂರ್ಣ ವಿಧೇಯನಾಗಿದ್ದರೆ ನಮಗೆ ದೇವರ ಒಂದು ಹತ್ತಿರ ತಲುಪಲಿಕ್ಕೆ ಸಾಧ್ಯ ಎನ್ನುವಂತಹ ಒಂದು ನಂಬಿಕೆ ದೈವಿಕ ಸಿದ್ಧಾಂತದಲ್ಲಿ ಇತ್ತು. ರಾಜನನ್ನು ಪ್ರತಿಭಟಿಸುವುದು ಅಪರಾಧ, ಅಧರ್ಮವೆಂದು ಕೂಡ ಅವರು ನಂಬಿದ್ರು. ಈ ಸಿದ್ಧಾಂತದ ಪ್ರತಿಪಾದಕರು ಹೇಳಿರುವ ಪ್ರಕಾರ ದೈವಿಕ ಸಿದ್ಧಾಂತದಲ್ಲಿ ಜನರು ರಾಜನನ್ನು ದೇವರ ಪ್ರತಿನಿಧಿ ಎಂದು ಭಾವಿಸಿದ್ದರಿಂದ ರಾಜನನ್ನು ಪ್ರತಿಭಟಿಸುವುದು, ಅವನು ಮಾಡಿದಂತಹ ತಪ್ಪುಗಳ ಬಗ್ಗೆ ಹೇಳುವಂಥದ್ದು, ಅಪರಾಧಗಳ ಬಗ್ಗೆ ಹೇಳುವಂಥದ್ದು ಅಪರಾಧ, ಅಧರ್ಮವೆಂದು ಅವರು ಹೇಳ್ತಾ ಇದ್ರು. ಈ ಸಿದ್ಧಾಂತದ ಪ್ರಕಾರ ದೊರೆಯು ಪ್ರಜೆಗಳಿಗಿಂತ ಮತ್ತು ಕಾನೂನುಗಳಿಗಿಂತ ಮಿಗಿಲಾದವನು. ರಾಜನ ಅಧಿಕಾರಕ್ಕೆ ಮಿತಿಯೇ ಇಲ್ಲವೆಂದು, ಆತನ ನುಡಿಯೇ ಕಾನೂನು, ಅವನು ಹೇಳಿದ್ದೇ ಸರಿ, ಅವನು ಹೇಳಿರುವಂತಹ ಕಾರ್ಯಗಳೆಲ್ಲವೂ ಕೂಡ ದೇವರು ಕೈಗೊಂಡ ಕಾರ್ಯಗಳೆಂದು ಭಾವಿಸಬೇಕೆಂದು ರಾಜನನ್ನು ಪ್ರಶ್ನಿಸಬಾರದು, ಕೇಳಬಾರದು. ಯಾಕಂದರೆ ರಾಜನನ್ನು ಪ್ರಶ್ನಿಸಿದರೆ ದೇವರ ಶಾಪಕ್ಕೆ ಗುರಿಯಾಗ್ತಾರೆ ಎನ್ನುವಂತಹ ನಂಬಿಕೆ ದೈವಿಕ ಸಿದ್ಧಾಂತದಲ್ಲಿತ್ತು. ರಾಜ್ಯದ ಉಗಮ ದೈವಿಕ ಸಿದ್ಧಾಂತ ಎನ್ನುವಂಥ ಒಂದು ಕಾರಣಕ್ಕೆ ಇಲ್ಲಿ ಬರುವಂಥದ್ದು. ಈ ಸಿದ್ಧಾಂತದ ಮುಖ್ಯಾಂಶಗಳನ್ನು ನೋಡೋದಾದರೆ ನಾವು 5 ಪಾಯಿಂಟ್ಸ್ಗಳನ್ನು ಬರೀಬೇಕಾಗ್ತದೆ. ಅದರಲ್ಲಿ ಒಂದು, ರಾಜ್ಯವು ದೇವರ ಆಜ್ಞೆಯಿಂದ ಸ್ಥಾಪಿತವಾಗಿದೆ. ಪ್ರಭುಗಳು ದೇವರಿಂದ ನೇಮಕರಾದವರು. ದೊರೆಗಳು ದೇವರಿಗೆ ಮಾತ್ರ ಹೊಣೆಯಾಗಿರ್ತಾರೆ. ಪ್ರಜೆಗಳು ದೇವರಿಗೆ ವಿಧೇಯರಾಗಿರಬೇಕು. ದೊರೆಯು ಪ್ರಜೆಗಳಿಗಾಗಲಿ ಕಾನೂನಿಗಾಗಲಿ ಒಳಪಟ್ಟಿರುವುದಿಲ್ಲ. ರಾಜನ ಅಧಿಕಾರಕ್ಕೆ ಮಿತಿಯಿಲ್ಲ. ರಾಜನ ಮಾತೇ ಕಾನೂನು. ಈ ಪಾಯಿಂಟ್ಸನ್ನು ನಾವು ದೈವಿಕ ಸಿದ್ಧಾಂತಕ್ಕೆ ಬರಿತಾ ಹೋಗಬೇಕು ಸ್ನೇಹಿತರೆ. ಈ 5 ಪಾಯಿಂಟ್ಸನ್ನು ಇಟ್ಕೊಂಡು ನೀವು ಸಂಪೂರ್ಣ ದೈವಿಕ ಸಿದ್ಧಾಂತದ ಬಗ್ಗೆ ಬರಿತಾ ಹೋಗಬೇಕು. ಇದರಲ್ಲಿ ನಿಮಗೆ ಅರ್ಥ ಆಗಿದೆ, ಎಷ್ಟು ಆರಾಮದಲ್ಲಿ ಅರ್ಥ ಆಗ್ತದೆ ಅಂದರೆ, ದೈವಿಕ ಸಿದ್ಧಾಂತ ಎನ್ನುವಂತಹ ಒಂದು ವಿಷಯ ಹಿಂದಿನ ಕಾಲದಲ್ಲಿ ತುಂಬ ಅತ್ಯಂತ ಪುರಾತನವಾದ ವಿಷಯ. ಆಗ ಜನರು ಏನು ತಿಳ್ಕೊಂಡ್ರು ಅಂದರೆ, ನಮ್ಮ ಒಂದು ರಾಜ್ಯ ಅಥವಾ ನಾವು ಇರುವಂತಹ ಊರು ಸೃಷ್ಟಿಯಾಗಿರುವಂಥದ್ದು ದೇವರಿಂದ. ದೇವರು ಅದಕ್ಕೆ ಒಬ್ಬ ದೂತನನ್ನು ಕಳಿಸಿದ್ದಾನೆ, ಅವನೇ ರಾಜ. ಅವನು ಹೇಳಿದ ಮಾತೇ ಅಂತಿಮ, ನಾವು ಅವನ ಮಾತನ್ನು ಕೇಳಬೇಕು. ಒಂದು ವೇಳೆ ರಾಜನಿಗೆ ವಿರುದ್ಧವಾಗಿ ಮಾಡುವಂಥದ್ದು, ರಾಜನಿಗೆ ವಿರುದ್ಧ ಪ್ರತಿಭಟನೆ ಮಾಡಬಾರದು. ಯಾಕೆಂದರೆ ಮಾಡಿದರೆ ನಮಗೆ ಅದು ಶಿಕ್ಷೆ ಆಗ್ತದೆ. ಯಾಕಂದರೆ ರಾಜ ದೇವರ ದೂತ, ದೇವರ ಪ್ರತಿನಿಧಿಯಾಗಿ ಇಲ್ಲಿಗೆ ಬಂದಂಥವನು. ಅವನಿಗೆ ಯಾವುದೇ ರೀತಿಯ ಕಾನೂನಿಲ್ಲ, ಯಾವುದೇ ರೀತಿಯ ಕಟ್ಟು ಇದಿಲ್ಲ, ನಿಯಮಗಳಿಲ್ಲ. ಅವನು ಯಾವುದೇ ರೀತಿಯ ವಿಷಯಕ್ಕೆ ಅವನು ಒಳಪಟ್ಟಿರುವುದಿಲ್ಲ. ಅವನಿಗೆ ಅಧಿಕಾರದ ಮಿತಿಯೇ ಇಲ್ಲ ರಾಜನಿಗೆ. ಯಾಕಂದರೆ ಅವನು ದೇವರ ಒಬ್ಬ ದೂತ, ದೇವರ ಪ್ರತಿನಿಧಿ ಎನ್ನುವಂತಹ ನಂಬಿಕೆ ಇತ್ತು. ಅದನ್ನು ಆ 5 ಪಾಯಿಂಟ್ಸನ್ನು ಬರಿತಾ ಹೋಗಬೇಕು. ರಾಜ್ಯವು ದೇವರ ಆಜ್ಞೆಯಿಂದಾಗಿದೆ, ಪ್ರಭು ದೇವರಿಂದ ನೇಮಕವಾದಂಥವನು, ದೇವರಿಗೆ ಮಾತ್ರ ಅವನು ಹೊಣೆಗಾರಿಕೆಯನ್ನಾಗಿರ್ತಾನೆ. ಪ್ರಜೆಗಳು ದೇವರಿಗೆ ವಿಧೇಯರಾಗಿರಬೇಕು, ದೊರೆಗಳಿಗೆ ವಿಧೇಯರಾಗಿರಬೇಕು, ಪ್ರಜೆಗಳು ದೊರೆಯು ಪ್ರಜೆಗಳಿಗಾಗಲಿ ಕಾನೂನುಗಳಾಗಲಿ ಒಳಪಟ್ಟಿರುವುದಿಲ್ಲ ಎನ್ನುವಂತಹ 5 ಪಾಯಿಂಟ್ಸನ್ನು ವಿವರಿಸ್ತಾ ಹೋಗಬೇಕು. 10 ಅಂಕಕ್ಕೆ ಬಂದಾಗ 3ರಿಂದ 4 ಪುಟದಷ್ಟು ಬರಿತಾ ಹೋಗಬೇಕು. ಒಂದೊಂದು ಪಾಯಿಂಟ್ಸನ್ನು ಒಂದೊಂದು ಪುಟದಲ್ಲಿ ಹಾಕಿಕೊಂಡು ಬರಿತಾ ಹೋಗಿ. ದೇವರೇ ದೊಡ್ಡವನೆಂದು, ದೇವರೇ ಸಮಸ್ತ ಅಧಿಕಾರಕ್ಕೆ ಕಾರಣನೆಂದು ಕ್ರೈಸ್ತ ಮಠಾಧಿಪತಿಗಳು ಕೂಡ ಭಾವಿಸಿದ್ದರು. ರಾಜನು ದೈವಾಂಶ ಪುರುಷ, ರಾಜನು ದೈವಾಂಶ ಪುರುಷ. ಕ್ರೈಸ್ತ ಮತದ ಉಗಮದೊಂದಿಗೆ ಈ ಸಿದ್ಧಾಂತಕ್ಕೆ ಒಂದು ಹೊಸ ಹರುಷ ಕೂಡ ಬರುವಂಥದ್ದನ್ನು ಕಾಣ್ಬೋದು. ಈ ವಿಷಯವನ್ನು ಇಟ್ಟುಕೊಂಡು ನಾವು ವಿವರಿಸ್ತಾ ಹೋದರೆ ಆಯಿತು ಸ್ನೇಹಿತರೆ. ಅದರಿಂದ ಹೆಚ್ಚು ಅಷ್ಟೇನು ಅದನ್ನು ಓದಬೇಕು ಅಂತಿಲ್ಲ, ಆ ಪಾಯಿಂಟ್ಸು ಅಷ್ಟು ವಿಷಯ ಗೊತ್ತಿದ್ದರೆ ಆಯಿತು ನಮಗೆ. ಇಲ್ಲಿ ದೈವಿಕ ಸಿದ್ಧಾಂತದಲ್ಲಿ ರಾಜನನ್ನೇ ದೇವರ ಒಬ್ಬ ದೂತ, ದೇವರು ಕಳಿಸಿರುವ ಒಬ್ಬ ದೇವದೂತ ಎನ್ನುವಂಥದ್ದನ್ನು ಅವರು ತಿಳ್ಕೊಂಡಿದ್ರು. ಅದರಿಂದ ರಾಜನಿಗೆ ಅವರು ವಿಧೇಯರಾಗಿದ್ದರು. ಅವರ ತಲೆಯಲ್ಲಿತ್ತು, ರಾಜನ ವಿರುದ್ಧ ಹೋದರೆ ನಮಗೆ ಶಿಕ್ಷೆ ಆಗ್ತದೆ, ದೇವರು ನಮಗೆ ಶಿಕ್ಷೆ ಕೊಡ್ತಾನೆ, ಅದರಿಂದ ಅವನು ಏನೇ ಹೇಳಿದರೂ ನಾವು ಒಪ್ಕೊಳ್ಬೇಕಿತ್ತು. ರಾಜನು ಏನೇ ತಪ್ಪು ಮಾಡಿದರೂ ಕೂಡ ನಾವು ಅದನ್ನು ಒಪ್ಪಬೇಕು, ಯಾಕಂದರೆ ರಾಜ ದೇವರು ಕಳಿಸಿರುವಂಥದ್ದು, ದೇವರು ಹೇಳಿಕೊಟ್ಟದನ್ನು ಅವನು ಮಾಡ್ತಾನೆ ಎನ್ನುವಂಥ ಒಂದು ನಂಬಿಕೆ ಅವರಲ್ಲಿತ್ತು ಎನ್ನುವಂಥದ್ದನ್ನು ದೈವಿಕ ಸಿದ್ಧಾಂತದಲ್ಲಿ ಕಾಣುವಂಥದ್ದು. ನಂತರದ ಸಿದ್ಧಾಂತ ನೋಡಿದರೆ ಶಕ್ತಿ ಸಿದ್ಧಾಂತ. ಶಕ್ತಿ ಸಿದ್ಧಾಂತವು ಯಾವ ವಿಷಯದ ಬಗ್ಗೆ ಹೇಳ್ತದೆ ಅಂತ ಹೇಳಿದರೆ, ರಾಜ್ಯದ ಉಗಮವನ್ನು ವಿವರಿಸುವ ಕಾಲ್ಪನಿಕ ಸಿದ್ಧಾಂತಗಳಲ್ಲಿ ಶಕ್ತಿ ಸಿದ್ಧಾಂತವು ಒಂದಾಗಿದೆ. ಈ ಸಿದ್ಧಾಂತದ ಪ್ರಕಾರ ರಾಜ್ಯವು ಶಕ್ತಿಯ ಫಲವಾಗಿದೆ. ಪ್ರಾಚೀನ ಕಾಲದಲ್ಲಿ ಬಲಿಷ್ಠ ವ್ಯಕ್ತಿಯು ಬಲಹೀನನಾದವರನ್ನು ನಿಗ್ರಹಿಸಿ ಅವರನ್ನು ಸೆರೆಹಿಡಿದು ತನ್ನ ಅಡಿಯಾಳುಗಳನ್ನಾಗಿ ಮಾಡಿಕೊಂಡಾಗ ರಾಜ್ಯವು ಹುಟ್ಟಿತು. ಈ ಸಿದ್ಧಾಂತವು ಯುದ್ಧವು ರಾಜನಿಗೆ ಜನ್ಮ ಕೊಟ್ಟಿತು ಎಂಬ ಪುರಾತನ ನಾಣ್ಣುಡಿಯನ್ನು ಆವರಿಸಿದೆ. ಈ ರೀತಿ ಜಯಿಸಲ್ಪಟ್ಟ ಕುಟುಂಬಗಳು ಬುಡಕಟ್ಟುಗಳಾಗಿ ರೂಪುಗೊಂಡು ನಂತರ ಬಲಿಷ್ಠನಾದ ನಾಯಕನ ನಿಯಂತ್ರಣಕ್ಕೆ ಒಳಪಟ್ಟವು. ನಾಯಕನೇ ದೊರೆಯಾದನು. ಶಕ್ತಿ ಸಿದ್ಧಾಂತವು ಏನಾಯಿತು ಅಂದರೆ, ಇಲ್ಲಿ ರಾಜ್ಯವು ಶಕ್ತಿಯಿಂದ ಆಯಿತು ಎನ್ನುವಂತಹ ಒಂದು ಕಲ್ಪನೆ ಬರ್ತದೆ. ಇಲ್ಲಿ ನಾಯಕನೇ ಆ ರಾಜ್ಯವನ್ನು ಆಳುವಂಥವನು. ಶಕ್ತಿಯ ಮುಖಾಂತರ ಒಂದು ಕುಟುಂಬ ಬಂತು, ಆ ಕುಟುಂಬದ ನಾಯಕನು, ಕುಟುಂಬದ ಅವನೇ ನಾಯಕನಾಗಿ ನಿಯಂತ್ರಣವನ್ನು ಮಾಡುವಂಥದ್ದನ್ನು ಶಕ್ತಿ ಸಿದ್ಧಾಂತದಲ್ಲಿ ಬರುವಂಥದ್ದನ್ನು ಕಾಣ್ಬೋದು. ಇದಾದ ನಂತರ ಪಿತೃಪ್ರಧಾನ ಸಿದ್ಧಾಂತ. ಪಿತೃಪ್ರಧಾನ ಸಿದ್ಧಾಂತ ಅಂದರೆ ತಂದೆಯೇ ಆ ಕುಟುಂಬದ ಮೂಲ ಆಗಿರ್ತಾನೆ. ತಂದೆಯೇ ರಾಜ್ಯಕ್ಕೆ ಕುಟುಂಬವೇ ಒಂದು ಮೂಲ. ಅದರಲ್ಲಿ ಪಿತೃಪ್ರಧಾನ ಸಿದ್ಧಾಂತ ಅಂದರೆ ತಂದೆ ಒಂದು ಹೆಚ್ಚಿನ ಸ್ಥಾನಮಾನವನ್ನು ಹೊಂದಿರುವಂಥದ್ದು. ಇದರಲ್ಲಿ 3 ಪಾಯಿಂಟ್ಸ್ ಇದೆ. ಗಂಡು ಸಂತಾನದ ಸಂಬಂಧ, ಶಾಶ್ವತ ವಿವಾಹ, ಪಿತೃವಿನ ಅಧಿಕಾರ ಪಿತೃವಿನ ಅಧಿಕಾರ ಎಲ್ಲ ತಂದೆ ಹೇಳಿದಾಗೆ ಪಿತೃ ಯಾವ ರೀತಿ ಆಜ್ಞೆಯನ್ನು ಮಾಡಿರ್ತಾನೆ ಅದೇ ರೀತಿಯಲ್ಲಿ ನಡೆದುಕೊಂಡು ಹೋಗುವಂಥದ್ದು, ಸಂಪೂರ್ಣವಾಗಿ ಅವನ ಮಾತನ್ನೇ ಕೇಳುವಂಥದ್ದು, ಅವನು ಹೇಳಿದ್ದನ್ನು ನಡೆಸುವಂಥದ್ದು, ಅವನ ಕುಟುಂಬದವರನ್ನು ಅವನ ಸಂಬಂಧಿಕರೇ ನಮ್ಮ ಸಂಬಂಧಿಕರು ಆಗಿರುವಂಥದ್ದನ್ನು ಪಿತೃಪ್ರಧಾನ ಸಿದ್ಧಾಂತದಲ್ಲಿ ಕಾಣ್ಬೋದು. ಅದೇ ರೀತಿ ಮಾತೃಪ್ರಧಾನ ಸಿದ್ಧಾಂತದಲ್ಲಿ ತಾಯಿಯೇ ಸ್ಥಾನವನ್ನು ಹೊಂದಿರುವಂಥದ್ದು. ಅದರಲ್ಲಿ ತಾಯಿಯ ಸಂಬಂಧ, ತಾಯಿಯ ಸಂಬಂಧಿಕರೇ ನಮ್ಮ ಸಂಬಂಧಿಕರಾಗ್ತಾರೆ. ತಾಯಿ ಏನು ಹೇಳ್ತಾಳೆ ಅದೇ ಅಂತಿಮವಾಗಿರ್ತದೆ. ಅವಳು ಏನೆಲ್ಲ ಅಧಿಕಾರ ಅವಳಿಗೆ ಇರ್ತದೆ ಅದನ್ನೇ ಎಲ್ಲರೂ ಕೂಡ ಮಾಡಬೇಕಾಗಿರುವಂಥದ್ದು. ತಾತ್ಕಾಲಿಕ ಅಥವಾ ಅಸ್ಥಿರ ವಿವಾಹ ಪದ್ಧತಿ ಅಂದಿನ ರೂಢಿಯಾಗಿತ್ತು. ರಕ್ತ ಸಂಬಂಧವನ್ನು ಹೆಂಗಸಿನ ಮೂಲಕವೇ ಗುರುತಿಸಲಾಗುವಂಥದ್ದು, ಅಂದರೆ ತಾಯಿಯ ಮೂಲಕ. ತಾಯಿಯ ಅಧಿಕಾರಕ್ಕೆ ಮಾನ್ಯತೆ ಇರುವಂಥದ್ದು. ಹೆಂಗಸರು ಮಾತ್ರವೇ ಅಧಿಕಾರ ಮತ್ತು ಆಸ್ತಿಯನ್ನು ಹೊಂದಿರುವಂಥದ್ದು. ಒಂದು ಆಸ್ತಿಯಾಗಿರ್ಬೋದು, ಒಂದು ಅಧಿಕಾರ ಆಗಿರ್ಬೋದು, ಎಲ್ಲ ಹೇಳುವಂಥದ್ದು ಕೇಳುವಂಥದ್ದು ಎಲ್ಲ ಇಲ್ಲಿ ಮಾತೃಪ್ರಧಾನ. ಪಿತೃಪ್ರಧಾನದಲ್ಲಿ ತಂದೆ, ಮಾತೃಪ್ರಧಾನದಲ್ಲಿ ತಾಯಿ. ಆಸ್ತಿ ಅಧಿಕಾರ ಕೂಡ ತಾಯಿಗೆ. ಅವಳು ಯಾವುದು ಕಾನೂನನ್ನು ಮಾಡ್ತಾಳೆ ಅದುವೇ ಎಲ್ಲರೂ ಕೂಡ ಪಾಲಿಸಬೇಕಿತ್ತು. ಅವಳ ಸಂಬಂಧಿಕರೇ ನಮ್ಮ ಸಂಬಂಧಿಕರು. ಅವಳು ಯಾರನ್ನು ಹೇಳ್ತಾರೆ ಅವರನ್ನೇ ಮಾನ್ಯತೆಯನ್ನು ಮಾಡುವಂಥದ್ದನ್ನು ಕಾಣ್ತಾ ಇತ್ತು. ಇದು ಮಾತೃಪ್ರಧಾನ ಸಿದ್ಧಾಂತದಲ್ಲಿ ಬರುವಂಥದ್ದನ್ನು ಕಾಣ್ಬೋದು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಜಾನ್ ಲಾಕ್ನವರ ಬಗ್ಗೆ ತಿಳಿದುಕೊಳ್ಳುವ. ಜಾನ್ ಲಾಕ್ ಬಗ್ಗೆ ಕೂಡ 10 ಅಂಕಕ್ಕೆ ಕೇಳಿದ್ದಾರೆ. ಜಾನ್ ಲಾಕ್ ಅವರು ಸ್ವಾಭಾವಿಕ ಸ್ಥಿತಿಯ ಬಗ್ಗೆ ಎಲ್ಲ ಹೇಳಿದ್ದಾರೆ. ಇದರಲ್ಲಿ ಕೂಡ ಅವರು ಪಾಯಿಂಟ್ಸ್ ರೀತಿಯಲ್ಲಿಲ್ಲ, ನಾವು ಸ್ವಲ್ಪ ಅದನ್ನು ನೋಡಿಕೊಂಡು ಗುರುತನ್ನು ಹಾಕಿಕೊಂಡು ಓದ್ಕೊಳ್ಬೇಕಾಗ್ತದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಜಾನ್ ಲಾಕ್. ಮುಂದಿನ ವಿಡಿಯೋದಲ್ಲಿ ನಾವು ಜಾನ್ ಲಾಕ್ ಅವರ ಬಗ್ಗೆ ತಿಳಿದುಕೊಳ್ಳುವ ಸ್ನೇಹಿತರೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು. ಇದು ರಾಜ್ಯಶಾಸ್ತ್ರದ ಎರಡನೆಯ ಬ್ಲಾಕ್ನಲ್ಲಿ ಬರುವಂಥದ್ದು. ಒಂದನೇ ಬ್ಲಾಕನ್ನು ನಾವು ಸಾಧ್ಯ ಆದಷ್ಟು ತಿಳ್ಕೊಂಡಿದ್ದೇವೆ. ನಾವು ಇನ್ನು ಮುಂದಿನ ವಿಡಿಯೋದಲ್ಲಿ ಬ್ಲಾಕ್ 2ರಲ್ಲಿರುವಂತಹ ವಿಷಯಗಳನ್ನೆಲ್ಲ ತಿಳಿತಾ ಹೋಗುವ ಸ್ನೇಹಿತರೆ. ಧನ್ಯವಾದಗಳು.